ಎಸ್ ಬಂಗಾರಪ್ಪನವರು ಚುನಾವಣೆ ವಿಚಾರದಲ್ಲಿ ಅವರೊಂದು ಮ್ಯಾಸಿವ್, ಅಂದ್ರೆ ಎಂತೆಂಥದ್ದೋ ಜಾದುಗಳನ್ನ ಮಾಡಿದವರು. ನೀವು ಅವರಿಂದ ಕಲ್ತಿದ್ದು ಈ ಚುನಾವಣಾ ಕಣದ ವಿಚಾರದಲ್ಲಿ ಅದನ್ನೇನಾದ್ರೂ ಅಳವಡಿಸ್ಕೊಂಡು, ಅಥವಾ ನಾನು ಇದನ್ನ ತುಂಬಾ ಪಾಲಿಸ್ತೀನಿ, ಇದನ್ನ ಅವ್ರು ಈ ಫಾರ್ಮುಲಾದಲ್ಲಿ ವರ್ಕ್ ಆಗಿದ್ದಕ್ಕೆ ಅವ್ರು ಕ್ಲಿಕ್ ಆಗಿದ್ದು ಅನ್ನೋ ಯಾವ್ದಾರ ಒಂದು ಟ್ರಿಕ್ಸ್ ಇದೆಯಾ?
ಇಲ್ಲ, ಟ್ರಿಕ್ಸ್ ಅಂತ ಏನಿಲ್ಲ. ನಮ್ಮ ತಂದೆ ಏನು ವರ್ಕ್ ಮಾಡ್ಕೊಂಡು ಬಂದಿದ್ರು, ಆ್ಯಕ್ಚುಲಿ ಅವರು ಫಸ್ಟ್ ಎಮ್ ಎಲ್ ಎ ಆಗಿದ್ದು ನನಗೆ ಎರಡು ವರ್ಷ ಇದ್ದಾಗ. ಸೊ ನನಗೆ ನೆನಪಿರ್ಬೇಕಾದ್ರಿಂದ ಅವ್ರು ಇದೇ ಕೆಲಸಗಳು ಸೋಷಿಯಲ್ ವರ್ಕ್ ಮಾಡಿಕೊಂಡೇ ಬಂದಿದ್ದಾರೆ ಅವರು. ಸೊ ನನಗೆ ಅದರಲ್ಲಿ ಟ್ರಿಕ್ ಅಂತ ಏನಿಲ್ಲ. ಅವ್ರು ಏನೇ ಮಾಡಿದ್ರು ಹಾರ್ಟಿಂದ ಮಾಡ್ತಾಯಿದ್ರು ಅವರು. ಆಮೇಲೆ ಎಲ್ಲ ಜನ ಬಳಕೆ ಜಾಸ್ತಿ, ಎಲ್ಲೋ ಒಬ್ಬರು ಉಳ್ತಾ ಇರ್ತಾರೆ, ಕಾರಲ್ಲಿ ಹೋಗ್ತಾ ಇರ್ತೀವಿ, ಒಬ್ಬರೇ ಇದ್ರೂ ಅವ್ರ ಹೆಸರು ಕರೆದು ಬಿಟ್ಟು ಮಾತಾಡಿಸಿ ಮುಂದೆ ಹೋಗ್ತಾಯಿದ್ರು ಅವರು. ಸೊ ಆ ಸಿಂಪ್ಲಿಸಿಟಿ ಅವ್ರದ್ದು ಎಲ್ಲನೂ ಹಾಗೇ ನಮಗೆ ಬೆಳೀತಾ ಅದೇ ನಮ್ಮ ತಾಯಿ ತಂದೆ ಇಬ್ಬರದು ಅದೇ ಬಂದಿದೆ ಮನೇಲಿ ಎಲ್ಲರಿಗೂ. ಸೊ ನಮ್ಮ ತಂದೆನ ಫಾಲೋ ಅಂತಿಲ್ಲ, ನನಗೆ ನನಗೆ ಯಾವ ಥರ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಅವ್ರನ್ನ ನೋಡ್ತಾನೆ ಬೆಳೆದಿದ್ದೀವಿ ನಾವು, ಎಲ್ಲ ಅವ್ರದ್ದು ಗುಣಗಳನ್ನ ತಗೊಂಡಿದ್ದೀವಿ. ಸೊ ಎಲ್ಲದು ಒಳ್ಳೆಯ ಗುಣಗಳೇ ಇದ್ದಿದ್ದರಿಂದ ಆಮೇಲೆ ಜನರಿಗೆ ಹೆಲ್ಪ್ ಮಾಡೋದಿರಲಿ, ಕೆಲಸ ಮಾಡೋದಿರಲಿ, ಮನೇಲೂ ಅಷ್ಟೇ ನಮಗೆಲ್ಲ ಎಷ್ಟೊಂದು ಟೈಮ್ ಕೊಡ್ತಾಯಿದ್ರು ಅವರು. ಅದರಿಂದ ಅವ್ರು ಯಾವಾಗಲೂ ನಮ್ಮೊಳಗೆ ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಒಳ್ಳೇದಾಗ್ಲಿ. Thank you.
Thank you.